ತಂಡ್ಯಾಗ ತಿಂಡಿ ಬಿಡ್ಸೋಣ ನಿಮ್.
ಏ ನೀ ಎಲ್ಲಾರ ತಿಂಡಿ ಮಾತಾಡ, ಕೋಲಾರ ತಾಲೂಕ್ನೇ ತಿಂಡಿ ಮಾತಾಡಿದಿ.
ಹಾ, ಏನ್ ಮಾಡ್ತೀರಿ?
ಪೆಂಗಿ ಪಿರ್ರಿ ಗಿಂಡಿ ಕನಲ.
ನೋಡ ಬಿಡಂಬ ಜೋರದಿರಿಲ್ಲ.
ನಿಮ್ ತಂಗಿ ಕೈ ಕೊಡು ಅಪ್ಪಿ.
ಹಾ,
This is ಸುಳುಕೋಡ.
Kolar taluk ಹೌದಲ್ಲ ಇದು?
ಹಂಗನ್ಬಾಣಿ.
ಹಾ,
ಹೆಂಗದಿರಪ್ಪ ಸಮಸ್ತ ಕೋಲಾರ ನಾಡಿನ ಚಿನ್ನದ ಹುಲಿಗಳೇನ್ಬೇಕು ನಮ್ಗ.
ಏನಾರ ಯಾಕ ನಿಮ್ಮ ಹುಡುಗರು ಹೇಳ ಮತ್ತೆ ಕೆಳಗ್ ಬಿದ್ದಿದ್ದಾರ.
ಜೀವನದಾಗ ಒಮ್ಮೆ ಲವ್ ಅನ್ನೋ ತೆಗ್ನ್ಯಾಗ ಬಿದ್ದು ಬಂದ ಬಿಟ್ಟಿವಿ ನಾವು. ಇನ್ನು ಇಲ್ಲ ಬೀಳುದೇನಾಯ್ತು ಅಣ್ಣ?
ನಾವ್ ಹೇಳ್ತೀವಲ್ಲ ನಿಮಗ್, ನಮ್ಮನ್ನ ಲವ್ ಮಾಡ್ರಿ ಅಂತ ನಾವ್ ಹೇಳ್ತೀವಿ. ಹಾ,
ಏಯ್ ಒಂದ್ ಕೆಲಸ ಮಾಡ್ರಿ, ತೊಗೊಂಡೋಗಿ ಆ ಸಾಲಿಯಿಂದ ಇಟ್ಟು ಬರ್ರಿ. ಆ ಚೇತಪ್ಪನ ಇನ್ನು ಕೂಡ ತೊಗೊಂಡೋಗಿ ಅಲ್ಲಿ. ಹಾ ಬರ್ಲಿ ಜೋರ ಚಪ್ಪಾಳೆ. ನಿಮ್ಮ ಮಂದಿನ ಒಬ್ರು ಇಲ್ಲಿ ನೋಡಿ ಇವತ್ತು.
ಯಾಕ ಇಲ್ಲ ಐತಲ್ಲ,
ಇವನ್ ಲೈಟರ್ಸ ಯಾವಲಿ ಹೊಸು.
ಇದೆಲ್ಲ ನಮ್ಮ ಮಂದಿನ. ಹಾ ನೋಡಿಲ್ಲ,
ಅಯ್ಯೋ ಒಬ್ರು ಇಲ್ಲಿ ನೋಡ, ಹೊಸು ನಮ್ಮ ಮಂದಿನ ಐತಿ ಬರೀ ಅದ. ಏ ಕೆಲಸ ಫೇಲ್ ಮಾಡ್ತೀನಿ ಮತ್ತೆ.
ತಡಿ, ಎಲ್ಲ ನಮ್ಮ ಮಂದಿ ಎಲ್ಲಿದ್ದೀರಿ? ವಾ, ಆಧಾರ್ ಕಾರ್ಡ್ ಫ್ರೀ. ಜೋರಾಗಿ ಜೋರಾಗಿ. ಹಾ ಆಯ್ತು ನೋಡಿ, ಆಗ ಆಯ್ತು ನೋಡು. ಇದೆಲ್ಲ ನಮ್ಮ
ಏಯ್ ತೆಗಿ, ನಮ್ ದೊಡ್ಡ ಸಿಟಿಗೆ ಬಂದ ತೆಗಿ ಅದನ್ನ. ದೊಡ್ಡವಿ ಕಾಣ್ತೀವನ ನಿನ್ನ ಅವನ. ಯಾವ ಮಂದಿ ನೀವು?
ಆಧಾರ್ ಕಾರ್ಡ್.
ಹುಡುಗ್ಯಾರ ಮನಸ್ಸು ಮೊಬೈಲ್ ನಂಬರ್ ಇದ್ದಂಗಣ, ಯಾವಾಗ ಬೇಕು ಅವಾಗ ಚೇಂಜ್ ಆಕೈತಿ.
ಹಾ,
ಹುಡುಗರ ಮನಸ್ಸು ಆಧಾರ್ ಕಾರ್ಡ್ ಇದ್ದಂಗಣ, ಒಮ್ಮೆ ಪ್ರಿಂಟ್ ಆದ್ರೆ ನಿಮ್ಮ ನೀವು ಸಾಯುತ್ತನೋ ಅದ ನಂಬರ್ ಇರ್ತೈತಿ.
ಏ ಅವು ಎರಡು ಬೇರೆ ಬೇರೆ ಇರಬಾರ್ದಂತ ನಾ ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡ್ ಲಿಂಕ್ ಮಾಡ್ಯಾರ, ನೆನಪಿರ್ಲಿ.
ಆ ಅವ ಮಾವ ಅಂತ ನೋಡಲ್ಲಿ.
ಹಾ
ಅಣ್ಣ ಇದು ಖಾಲಿ ಐತಿ ತೊಂದೋಕೇನ? ನಮ್ಮದು ದೋಸ್ತಿ ಒಳಗ್ ಹಂಚ್ಕೊಂಡ್ ತಿನ್ನೋ ಪದ್ಧತಿ ಐತಿ.
ಬ್ಯಾಡ, ಕಳ್ಕೊಂಡು ಆಮೇಲೆ.
ಏ ಜೀವನದಾಗ ಆಸ್ತಿ ಮಾಡಿದ್ರೆ ಹಿಂದೆ ಬರೋದಿಲ್ಲ, ರೊಕ್ಕ ಮಾಡಿದ್ರೆ ಹಿಂದೆ ಬರಲ್ಲ, ದೋಸ್ತಿ ಮಾಡೋ ನಿನ್ನವನು ಎಲ್ಲರೂ ನಮ್ಮ ಹಿಂದೆ ಬರ್ತಾರ. ಮತ್ತು
ಎಷ್ಟ್ ದಿನ ಇರ್ತಾರ ಅವರು? ಎಷ್ಟ್ ದಿನ ಕೊನೆ ತನಕ ಇರುವಕಿ ನಾನ ನೆನಪಿಟ್ಕೋ.
ಯಾವ ಮಗ ಹೇಳ್ದವ?
ನಿಮ್ ದೋಸ್ತನ್ ಕೇಳು.
ಏ ಅಣ್ಣ ಈಗ ಇರ್ತಾಳ ಕೊನೆತನ.
ಹಾಯ್ ಹಾಯ್
ಅಲ್ಲ ನೀನ್ ನಾ ಇರ್ತೀನಂತ ಮುಂದಕ್ಕೆ ಬಂದಿ ಇನ್ನೋಟ. Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಕೇಳಿ ಒಂದು ಸೊಗಸಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಪಲ್ಲವಿ.
ಕುಂತಾಗ ಹಂಗ ಏನಾರ ಪ್ರಪೋಸ್ ಮಾಡಿ ನೋಡ, ಕರೆನ ಕಡದೊರ್ತಿಗೆ ಹೋಗಿ ತರ ಮಗನ ನಿಮಗ.
ಹಾ ಹಾ ಹಂಗೇನ್ರ ಮನಸ್ಸು ಮಾಡಿದೆ ಅಂದ್ರೆ ಅವನವನು ಮನ್ಯಾಗ ಹೋಗಿ ತರ್ತೇವೆ ಮಾಮಗಳ, ಯಾವ ಮಕ್ಕಳಿಗೆ ಅನ್ಸಕ್ ಹೋಗಲ್ಲ ನಾವು. ಇದು ನಮ್ಮ ತಾಕತ್ತ.
ಮನ್ಯಾಗ ಹೋಗಿ ತರ್ತೀರಿ?
ಹಾ
ಆ ತಾಕತ್ತ ಐತಿ.
ಅವನವನು ಹೆಂತಿದ್ದ ಜೋಳ ಚೀಲನ ಎತ್ತಿಟ್ಟೇವಂತ ನಾವು 48 58 ಕೆಜಿ ಹುಡುಗಿಯರ್ನ ಎತ್ತಕ್ಕಾಗಲ್ಲ ನಮ್ಮ ಮಾಮಗಳೇ.
ಏನಿಲ್ಲ.
ಹಾ.
ಇಷ್ಟ ನೋಡಿಲ್ಲ, ನಿಮ್ ಪೌರಸ್ ಎಲ್ಲಿ ತನ ಗೊತ್ತನ?
ಹಾ. ಎಲ್ಲಿ ಮಠ?
ದೋಸ್ತಿ ಎಲ್ಲಿ ತನ ಕೈ ಹಿಡಿದಿರ್ತಾನ ಅಲ್ಲಿ ತನ.
ಹಾ.
ಅವನು ಬಡವನಾದ್ಮೇಲೆ ಏನಿರುತ್ತೆ ನಿಮ್ ಕೆಲಸ?
ಈ ಸೌಂದರ್ಯ ಎಲ್ಲಿ ಮಟ್ಟ ಅಂತ ಗೊತ್ತು?
ಎಲ್ಲಿ ತನ?
ಲಗ್ನ ಮಟ್ಟ ಅಟ್ಟ ನಿಮ್ಮ ಸೌಂದರ್ಯ.
ಇಲ್ಲ, ಆದ್ಮೇಲೆ ಕೇಳವ್ರಿ.
ಆಯ್ತಾರ, ಕಲಾಸ್ ಮುಗೀತ್ ನೀವು. ಏನಂತಾರಣ್ಣ?
ಏನಂತಾರ? ಏನಂತಾರ?
ಏನು ಆಮೇಲೆ ಹೇಳ್ತೀನಿ.
ಬ್ಯಾಡ, ಕೇಳಿಲ್ಲ.
ಆ.
ಏನ್ಲೆ? ಹಾಯ್, ಕೇಳಿಲ್ಲ. ಮನ್ಸಿಗೆ ಬಂದ್ ಹುಡುಗಿ ಮನಿ ಮಾಡ್ತು ಅಂತ ಹೇಳ್ಯಾರ ಹಿರಿಯರು.
ಹಾ.
ಯಾವತ್ತು ಮನ್ಸಿಗೆ ಬಂದ್ ಹುಡುಗಿ ಏನಾದ್ರೂ ಪರವಾಗಿಲ್ಲ, ಕೈ ಒಟ್ಟ ಬಿಡಬಾರ್ದು.
ನಿಮ್ಮವ್ರೆಲ್ಲಾನು ನೀವೇ ಹೇಳ್ತಿರಲ್ಲ.
ಏ ಬಾಯ್.
ಏನ್? ಹೇ, ಯಾಕಲೆ?
ಏಯ್.
ಓಯ್.
ಅಭಿ, ಇದು ಹಬ್ಜನ್ ಇದ್ದಾಗ ದೂರಿನ ಬೇಗ ನಿಂತ ಆಟ ಮಾತಾಡ್ಬೇಕು.
ಹಾ. ಹತ್ರ ಹೋದ್ರೆ?
ಹತ್ರ ಹೋದ್ರೆ ಹಿಡಿದು ಬಾವ್ಕ ನೋಡ.
ನೋಡ, ನನ್ನ ಮಾತು ಕೇಳ. ಈಗಿನ ಅಷ್ಟ ನೋಡಿಲ್ಲ, ನಿನ್ನ ದೋಸ್ತಿ ಎಲ್ಲಿವರೆಗೂ ಇರುತ್ತೆ ಗೊತ್ತನ? ನಿನ್ನ ಹತ್ರ ಹಣ, ದುಡ್ಡು, ರೊಕ್ಕ, ರೂಪಾಯಿ ಕುಡಿಸೋದು, ಉಣಿಸೋದು, ತಿನ್ನಿಸೋದು, ಆಮೇಲೆ ಯಾರು?
ಒಂದ್ ಕೆಲಸ ಮಾಡಿ.
ಹಾ, ಹೇಳ.
ನಾಳೆ ಮುಂಜಾನೆ ಒಂದ್ 5 ಲಕ್ಷ ರೂಪಾಯಿ ಬೇಕು, ಕೊಡ್ತೇನ?
ಇವ್ರು ಕೊಡ್ತಾರನ?
ಮನಸ್ಸು ಮಾಡಿದ್ರಿ ಈ ಸದ್ದ ಕೊಡ್ತಾರ ಮತ್ತೆ.
ಅಂದ್ರ ನಮ್ಮ ಅಪ್ಪನ ಕಳುಲೆ, ನಮ್ಮ ಅವನ ಕಳುಲೆ, ನಾ ಏನೂ ಕೊಟ್ಟೇ ಇಲ್ಲ.
12 ಹೇಳ್ಬೇಡ ನನಗ ನೀ.
ಹಾ.
ನನಗೋಸ್ಕರ ನೀನು ಇವನು ಮರ್ಡರ್ ಮಾಡ್ಬೇಕು, ಮಾಡ್ತೇನ?
ನನಗೋಸ್ಕರ ನೀ ಮರ್ಡರ್ ಮಾಡ್ತೀಯನ?
ನಾ ಯಾಕೆ ನಿನಗ್ ಮಾಡ್ಲಿ? ದೋಸ್ತಗೋಸ್ಕರ ದುನಿಯಾನ ಮಾಡ್ತೇನ ನಾ.
ನೋಡ.
ಏನ್ ನೋಡದ? ನೀನ ಮುಂಜಾನೆ ಖಾಲಿ ಇದೇನ?
ಹಾ, ಖಾಲಿ.
ಇಲ್ಲೇ ಆಲ್ಮಟ್ಟಿಗೆ ಹೋಗೋ ರೋಡ್ನ್ಯಾಗ ಶೆಡ್ ಅದು, ಶೆಡ್ಡಿಗೆ ಬಾ.
ಓಕೆ, thank you ಅಂತ ಹೇಳ್ತಾ ಬರ್ಲಿ ಸರಿ ಜೋರದ ಚಪ್ಪಳೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಕರೆಯುವಂತ
ಎಲ್ಲಿ?
ಅಣ್ಣ.
ದೇವೇಂದ್ರ ಕಾಂಬ್ಳೆ ಅಣ್ಣಾಜಿ ಅವರು ವಾಡಿಕ ಶಾಂಪು ಗೀತೆಯನ್ನು ಕೇಳಿ 50 ರೂಪಾಯಿ ಕಲಾಕಾಣಿಕೆಯನ್ನು ಕೊಡ್ತಿರೋರಿಗೆ ತುಂಬಾ ಧನ್ಯವಾದಗಳು.
എന്നೋಟ್ ಕೊಟ್ಟಿದ್ರು ಸುದ್ದ ಆಕಿತ್ತ. ಅಣ್ಣ, ಏನದ? ನಿಮ್ಮ ಮನೆ ತೊಗೊಂಡು ತುಂಬಿಸ್ ಬಾ. Thank you. ಬರ್ಲಿ ಜೋರ ಚಪ್ಪಾಳೆ ಹೊಡ್ರಿ. ಅಯ್ಯವ, ಚಪ್ಪಾಳೆ ಹೊಡ್ರಿ. ಯಾರು ಚಪ್ಪಾಳೆ ಹೊಡೆದಿರಿ, ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ ಮಾಮ.
ಏ, ಇಲ್ಲ, ರೊಕ್ಕ ಕೊಡಕ್ ಬಂದಾರ ಮಾಮ.
ಬ್ಯಾರಲ್ಲಿಗೆ 50 ರೂಪಾಯಿ ಕೊಡೋಣ ಅಂತ ಕೊಡ. ಏಯ್.
ನೋಡ, ಅವ್ರು ಕರೆಕ್ಟಾಗಿ ಪಲ್ಲವಿ ಕೊಡು ಅಂದ್ಯಾರ. ನಿನಗೆ ಅಷ್ಟೊಂದು ಬೇಕಂದ್ರೆ 10 ರೂಪಾಯಿ ಮಾಲ್ತಿ.
ಅಭಿ, ನಾ ಸುಳ್ಳು ಹೇಳ್ಬಹುದು, ಬರ್ಯಾ ಸುಳ್ಳು ಹೇಳ್ಬಹುದು, ಆದ್ರ ನಮ್ಮ ಕಾಕ ಮದ್ಯಪಾನ ತಗೊಂಬಂದನಂದ್ರ ಸುಳ್ಳು ಹೇಳು ಮಾತಾ ಇಲ್ಲ.
ನೋಡಲ್ ನೋಡಲ್.
ಯಾಕಲ್ಲ ಅಣ್ಣ, ನಿನ್ ತಮ್ಮ.
ಹಾ.
ತಮ್ಮ ಅಣ್ಣ!
ಖುಷಿ ಹಚ್ಚತ್ ನೋಡ.
ಬ್ಯಾರಲ್ ಹಾಕ.
ಬ್ಯಾರಲ್ ಎದಕ್ ಹಾಕ್ಲಿ?
50 ರೂಪಾಯಿ ಹಾಕ್ಬಿಡು.
ಯಾರಿಗೆ?
ಬ್ಯಾರಲ್.
ನಿಂಗಿದು ಬೇಕಿತ್ತ ಮಗಳೇ, ತಗೋ ನಿನ್ನ ಕಲೆ ಮೆಚ್ಚಿ.
ಏನ್ ಹೆಸ್ರು? ಹಾ, ನಿಮ್ಮ ತಮ್ಮನ ನಿಮ್ಮ ಅಣ್ಣನ ಹೆಸರು ಹೇಳಿ.
ಅಣ್ಣನ ಹೆಸರು ಗೊತ್ತಿಲ್ಲ. ಅಣ್ಣನ ಹೆಸರು ಏನ್ರಿ?
ಅಣ್ಣ, XYZ ಆಯ್ತು ಹಾಕ್.
X Y.
Okay, thank you. XYZ.
ಹಾ.
ಹಾ, ಓಕೆ, XYZ ಅವರು ನನ್ನ ಕಲೆಯನ್ನು ಮೆಚ್ಚಿ 51
ಹಾ. ನಿನ್ನ ಕಲೆ ನೋಡಿ ಏನ್ ಕೊಟ್ಟಿಲ್ಲವ.
ಮತ್ತೆ
ನಿನ್ನ ಸೈಜ್
ಬ್ಯಾರಲ್ ನೋಡಿ ಕೊಟ್ಟಿವು ನಾವು.
ನೋಡ.
ಅವ ದಿನ ಮುಂಜಾನೆ ನಮ್ಮ ವಿಡಿಯೋನ ನೋಡ್ಯಾನ ಅನ್ಸುತ್ತ. Thank you, okay, thank you ಕಾಕ, thank you so much.
Okay, thank you, ಧನ್ಯವಾದಗಳು.
ಬರ್ಲಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಹಾ, ಹೊಡಿತಾರೆ.
ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಹಾ,
ಯಾರು ಚಪ್ಪಾಳೆ ಹೊಡೆದಿಲ್ಲ ಕೈ ನಿಮ್ಮ ಮುಂಜಾನೆ
ಹಾ, ಕರೆಕ್ಟಾಗಿ ಹೇಳ. ನಮ್ಮ ಹೆಣ್ಮಕ್ಳು ಐತಿ, ಅವ್ರಂತೆ ಆ ತಾಕತ್ತೈತಿ, ಆ ತಾಕತ್ತಿದ್ದರೆ ರೊಟ್ಟಿ.
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತೀನಿ. ಏ ಅಣ್ಣ, ಏ ಅಣಬಾರ್ರಿ,
ಯಾಕಲೆ ಯಾಕಲೆ ತಿಂಡ್ಯಾನ
ಏ ಅಣಬಾರ್ರಿ, ಹೇಳಿ ಹೇಳಿ, ನೀ ಹೇಳ ಅವ್ರಿಗೆ ಹೇಳ್ತೀನಿ.
ನೋಡ. ಏ ಅನ್ಬಾಡ್ರಿ.
ಏ ಅಣ್ಣ ಅಣಬಾಡ್ರಿ ಅಣ್ಣ. ಅಯ್ಯೋ ಅಣ್ಣ, ದಯವಿಟ್ಟು ನನಗೋಸ್ಕರ.
ನಾ ನಮ್ಮ ತಂಗಿನ ಕರಿತೀನಿ.
ಅಯ್ಯೋ ನಿಮ್ ತಂಗಿ ಸುಚ್ಚಾಪದ. ಕರಿ ಕರಿ ಕರಿ. ಏ ಬಾರ, ಏ ಬಾ.
ಬಾ ಬಾ ಮಾಮ ಬಾ. ಅವ್ರ್ ಏನ್ ಮಾಡ್ತಾರ ನೋಡ, ನಾ ನಮ್ಮ ತಂಗಿನ ಕರಿತೀನಿ
ಅಯ್ಯೋ ಸುಮ್ಮರ ಮಮ್ಮಿ.
ಬಿಡ.
ಪಲ್ವಿ ಮನಿಗೆ ಹೋಗ್ರಿ ನೀವು.
ವಾ ಯಾಕ?
ನಿಮ್ ತಂಗಿ ಕೌದಿ ಸುತ್ತ್ಯಾರ.
ಏನಿಲ್ಲ, ಪ್ಯಾಷನ್ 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 ಮಾಡ್ಸೀವಿ ನಾವು.
ಇದ
ಹಾ,
ಅವನವನ ನಮ್ಮ ಕೋಲಾರದಾಗ ಉಳ್ಳಾಗಡ್ಡಿ ತುಂಬಿದೆ ಮಾಡಿರಲ್ಲ.
ಅವಿ ಬಾಯ್ಲಿ ಪಪ್ಪ ಫಾರಿನ್ ತಂದ
ಹಾ ಹಾ, ಇದು ಬ್ಯಾರಲ್ ಅದ ಕೊಡ.
ಹೌದ,
Thank you ನೀವು.
ನೋಡ.
ಅವ ಜಗ್ಗವ, ಅವ ಜಗ್ಗವ,
ನಿಮಗ್ ಯಾಕ ನಿಮಗ್
ಇವ ಬಕೆಟ್ ಇವ.
ತಂಡ್ಯಾಗ ತಿಂಡಿ ಬಿಡ್ಸೋಣ ನಿಮ್.
ಏ ನೀ ಎಲ್ಲಾರ ತಿಂಡಿ ಮಾತಾಡ, ಕೋಲಾರ ತಾಲೂಕ್ನೇ ತಿಂಡಿ ಮಾತಾಡಿದಿ.
ಹಾ, ಏನ್ ಮಾಡ್ತೀರಿ
ಪೆಂಗಿ ಪಿರ್ರಿ ಗಿಂಡಿ ಕಣಲ.
ನೋಡೇ ಬಿಡಂಬ.
ನಿಮ್ ತಂಗಿ ಕೈ ಕೊಡು ಮೊದ್ಲು.
ಹಾ, ನಾದೀನಿ, ಅಂಜಬೇಡ.
ನಿಮ್ ಏನ್ ಗೊತ್ತಾ, ನಿಮ್ಮ ಅಕ್ಕ ಇಲ್ವಾ?
ಇಲ್ಲೇ ಬರಲ್ಲ.
ಹಾ, ಏನ್ ನಿನ್ನ ಹೆಸರು?
ಕವಿತಾ. ಕವಿತಾ.
ಚಂದ ಹೇಳ. ಅವೇ ಮುಟ್ಟು ಮುಟ್ಟು ಮಾತಾಡ್ಸಬೇಡ.
ನಮ್ಮ ಮುಟ್ಟಿ ಮಾತಾಡೋ ಚಟ ಬಾಳ.
ಅವೇ ಮುಟ್ಟು ಮುಟ್ಟು ಮಾತಾಡಿಸಬೇಡ. ಮೊದಲ ತಡದ ಮಳಿ. ಏ ನಿನ್ನ ಹೆಸರು?
ಕವಿತಾ.
ಈಕ ಯಾರು ನಿನಗ?
ನಮ್ಮ ಅಕ್ಕ. ಅಕ್ಕ, ನಮ್ಮ ಅಕ್ಕ.
ನಿಮ್ಮ ಅಕ್ಕ. ಅವಿ ನೀವಿಬ್ರು ಅಕ್ಕ ತಂಗಿ ಅಂತ ಬಾಳ ಕೊಚ್ಕೋಬೇಡ್ರಿ, ನಮಗೂ ಅಣ್ಣ ತಮ್ಮರು ಬಾಳ ಮಂದಿ ಅದಾರ ಇಲ್ಲಿ.
ಅವಿ ನೀ ಈಕಿ ಈಕಿ ತಡಿ, ಈಕಿ ಏನಾಗ್ಬೇಕು ನಿಂಗ?
ನಮಗ ಅಕ್ಕ ತಂಗಿಯರು ಬಾಳ ಅದಾರ. ಅಕ್ಕ.
ನಿಮ್ಮ ಅಕ್ಕಗೆ ನಾ ನಮ್ಮ ಅಣ್ಣನ ಕೊಡ್ತೀನಿ ನಾ. ಎಲ್ಲೊಂದ್ ನಮ್ಮ ಹುಲಿ ಎಲ್ಲೋತ, ಏ ಅಲ್ಲಿ ಅಲ್ಲಿ ಕುಂತೈತಿ ನೋಡ್ ನಮ್ಮ ಹುಲಿ, ಶಿವನಿಗೆ ಹುಲಿ ಕೊಡ್ತೀನಿ ನಾ. ನಿನಗೆ ಯಾರನ್ನ ಕೊಡ್ತೀನಿ ಗೊತ್ತನ?
ಹಾ, ಯಾರು?
ಅಲ್ಲಿಂತಾನು. ಏಯ್ ಏಯ್ ಬಾಯ್ಲಿ.
ಇಲ್ಲ ಅಲ್ಲ, ನಮ್ ತಂಗಿ ಹೂ ಅನ್ಬೇಕು, ಇಷ್ಟ ಪಡ್ಬೇಕು ನಾವೆಲ್ಲ.
ಇದ್ರಾಗ ಯಾರು ಬೇಕು ನೋಡ್ರಿ, ಚಾಯ್ಸ್ ಮಾಡ್ಕೋರಿ.
ಹೇ, ಹಾ. ಏ,
ಚಂದಾಗ ಕಮ್ಮನ ಸೀರೆ ಉಟ್ಕೊಂಡ್ ಬರ್ತಾರವ.
ಏನ್ ನಿಮ್ ಹುಡುಗರಿಗೆ ಕಮ್ಮನಾಗ ಯಾರಿಗೆ?
ಏಯ್ ಮುಂಜಾಲಿದ್ದ ಚಂಚನ ಭೂಮಿ ಬಿದ್ದು ಬಂಗಾರದಂತ ನೆಲದೊಳಗ ಬಂಗಾರ ತೆಗೆಯುವಂತ ಮಂದಿ ಐತಿದ.
ಓಯ್, ನಾ ಕೊಡುದಿಲ್ಲ ನಮ್ ತಂಗಿನ.
ನೀನು ಕೊಡ ಅಂತ ಮಗ ಹೇಳ್ದೆ ಯಾರ?
ಅಲ್ಲ, ಭೂಮಿ ಒಳಗ್ ಕೆಲಸ ಮಾಡಕ್ ಕೊಡುಲ್ಲ.
ಅಪ್ಪಿ ಬರೇ ಯಾರ್ ಲಿಂಬೆ ಎಣ್ಣೆಗದಿರಿ ನೀವು.
ಹೆಂಗ? ಆಂದ್ರ ನಮ್ ತಂಗಿನ
ಕೊಡ ಅಂತ ಕೇಳ್ತೀವಿ, ಕೊಡ್ಲಿಲ್ಲ ಅಂದ್ರೆ ಹೊತ್ಕೊಂಡು ಹೋಗ್ತೀವಿ.
ಹಾ
ಅಟ್ಟ ಕೆಲಸ.
ಹೊತ್ಕೊಂಡೋಕ್ಕಿರಿ.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ. 30 ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಗೆ ಹೆದರ್ತೀವಿ ನಾವು.
ಓಯ್, 30 ಅಂತ ನೀವು 30 ರೂಪಾಯಿ ಆಲ್
ಹಾ ಅಲ್ಲಿ ಕೊಡು, ನಿಮ್ ತಂಗಿ ಕೈ ಕೊಡು.
30ಅಲ್ಲ, 3000.
ಎಷ್ಟ?
3000.
ಯವ್ವಾ, 5 ರೂಪಾಯಿ ವಿಮಲ್ ಹಾಕೊಳಕ್ ಹಿಂದ್ ಮುಂದ್ ವಿಚಾರ ಮಾಡ್ತೀವಿ ನಾವು.
ಹೇಳ. ಹಾ,
5-5 ಸಾವಿರ ಲಿಪ್ಟಿಕ್ ಹಚ್ತಾರಂದ್ರೆ ವಿಚಾರ ಮಾಡ ದೋಸ್ತ, ಇವ್ರ ತುಟಿ ಎಟ್ಟ ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಅವು.
ಏನ ಅಂದೆಲ್ಲ, ನಮ್ಮ ತಂಗಿನ ಹೊತ್ಕೊಂಡೋಕ್ಕಿಯ?
ಹಾ
ಹೊತ್ಕೊಂಡ್ ಹೋಗ್ಯಾರಲ್ಲ ಸೌಜನ್ಯನ್ ಬಾಳೆ ಏನೇನಾಗತ್ತೈತ್ ನೋಡಾತಿ ಇಲ್ಲ, ನೆನಪಿಟ್ಕೋ.
ಅವೇ ನಾವು ಅಂತ ಕಾಮಕ್ ಸೊಳೆ ಮಕ್ಕಳಲ್ಲ.
ಹಾ ಹಾ
ಪ್ರೀತಿಯಿಂದ ಕೇಳ್ತೀವಿ, ಪ್ರೀತಿಯಿಂದ ಬಂದ್ರೆ ಜೀವಕ್ ಜೀವ ಕೊಡ್ತೀವಿ.
ಹಾ ಓಯ್,
ನಿಮ್ಮವ್ರ ಅಡ್ಡ ಶಟದ ಬಂದ್ರಿ ಊರ್ ರಗಸಕ ಕೊಡುತ್ತೀವಿ ಮತ್ ನಾವು.
ಹೌದ್ ತಡಿನ. ನಮ್ದು ನಮ್ ತಂಗಿದು ನಮ್ಮ ಮನ್ತನ ಧರ್ಮ ಏನಪ್ಪಾ ಅಂದ್ರ, ಎಲ್ಲಿ ಕೊಡ್ತಾರಲ್ಲ,
ಹಾ ಬರೇ ಬಾಂಕ್ ಮಾಡೋದನ
ಎಲ್ಲಿ ಕೊಡ್ತಾರಲ್ಲ ಕಣ್ಣು ಮುಚ್ಕೊಂಡು ಮದ್ವೆ ಆಗೋದು.
ಬೈಲ್.
ಹಾ,
ಹಾ ಮೈಕ್ ಕೊಡ ಅವನ್ ಕೈ. ನೀ ಮುಂದಕ್ ಬಾ. ಮಾಲಾಕ್ ಹೌದಿಲ್ ನೀ? ಈ ಟಿಮ್ಮಿನ ಮಾಲಾಕ್ ಹೌದಿಲ್ ನೀ?
ಹೌದು.
ನಿನ್ನ ತಿಳುವಳಿಕೆ ಐತಿಲ್ಲ?
ಐತಿ.
ಹಾ
ಹ್ಞೂಣ.
ತಿಳುವಳಿಕೆ ಇದ್ರೆ ನೀ ಹಿಂಗ್ ಮಾಡ್ತಿದ್ದಿಲ್ ನೀ.
ಏನಂತಣ್ಣ?
ಈಕ ಯಾವ ಊರಕ್ಕೆ?
ಗುಲ್ಬರ್ಗ.
ಆಕೆ ಕೈ ಮೈ ಕೊಟ್ಟು ಎಲ್ಲರಿಗೆ I love you ಹೇಳಸ್. ನೀವಿಬ್ರು I love you ಹೇಳಿಲ್ಲ ಅಂದ್ರೆ ಇವತ್ತು ಸುಳ್ಕೊಡ ಕ್ರಾಸ ದಾಟೋದಿಲ್ಲ ನೀವು ಮತ್ತ.
ಬ್ಯಾಡವಿ.
ಅವಿ I love you ಅಂದಂದ್ರ ನಿನಗ್ ಮುಂಜಾನೆ ಕುಡುಕಿ ಮೊಸರು ಕೊಡಿಸ್ತೀನಿ, ಕೋಲಾರ ಫೇಮಸ್ ಅದಕ್ಕ.
ಸಿಕ್ಕವ್ರಿಗೆ I love you ಹೇಳಂಗಿಲ್ಲ ನಾ.
ನೀ ಸಿಕ್ಕವ್ರಿಗೆ ಯಾರವ ನಾ ಹೇಳೇನ?
ಮನಸ್ನಾಗ ಒಬ್ನ ಇರ್ತಾನ, ಮನಸ್ನಾಗ ಒಬ್ನ ಇರ್ತಾನ. ಹೇಳ ಹೇಳ ನೋಡೋಣ ಯಾರು.
Thank you, thank you so much, thank you. ಕೇಳಿ ಈಗ ಮುಂದಿನ ಗೀತೆ ನಮ್ಮ ಕವಿತಾಜಿ ಅವರ ಕಂಡು ಸಿರಲಿ.
Thank you.
ಹಲ್.
ಯಾವ್ದೊಂದು ಡಾನ್ಸ್ ಅಂತೇಳಿ.